ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಉತ್ತರ ಕರ್ನಾಟಕದಲ್ಲಿ ಇದೊಂದು ಸ್ಪೆಷಲ್ ಹಬ್ಬವಾಗಿ ಆಚರಣೆಯನ್ನು ಮಾಡ್ತಾರೆ. ಇಲ್ಲಿ ಏನಂತಂದ್ರೆ ಎತ್ತುಗಳನ್ನ ಸ್ಪರ್ಧೆಗಳನ್ನಾಗಿ ಇಟ್ಕೊಂಡು ಎತ್ತುಗಳನ್ನ ಸಿಂಗಾರ ಮಾಡಿಕೊಂಡು ಎತ್ತುಗಳು ನನ್ನ ಎತ್ತುಗಳು ಬಲಿಷ್ಠವಾಗಿದ್ದಾವೆ, ನನ್ನ ಎತ್ತುಗಳು ಬಲಿಷ್ಠವಾಗಿದ್ದಾವೆ ಅಂತಕ್ಕಂಥದ್ದನ್ನ ಸಾಬೀತುಪಡಿಸ್ಲಿಕ್ಕೆ ಅಥವಾ ಉತ್ಸುಕತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇಲ್ಲಿ ಪ್ರತಿ ಗ್ರಾಮಗಳಲ್ಲಿಯೂ ಕೂಡ ಒಂದೊಂದು ಗ್ರಾಮದಲ್ಲಿ ಒಂದೊಂದು ತರ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇಲ್ಲಿ ಯಾವ ರೀತಿಯಾಗಿ ಎತ್ತುಗಳನ್ನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನ ನೋಡೋಣ ವೀಕ್ಷಕರೇ. ರೈತರನ್ನ ಮಾತಾಡಿಸಿ ಇನ್ನೂ ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಹೋಗೋಣ. ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ರೈತರನ್ನೇ ಮಾತಾಡಿಸಿ ಕೇಳಿ ಪಡ್ಕೊಳ್ಳೋಣ. ಬನ್ನಿ, welcome to life book Kannada.
ನನ್ನ ಹೆಸರು Shivasharanappa ರೀ. ಇದು ರೈತರು ಖುಷಿಗೋಸ್ಕರ ಹಬ್ಬ ಇವು. ಯಾರು ಎತ್ತು ಫಸ್ಟ್ ಬರ್ತಾವ, ಸೆಕೆಂಡ್ ಬರ್ತಾವ, ಎಷ್ಟು ಎಷ್ಟು ಮೇಯಿಸ್ತಾರ, ಕಾಂಪಿಟಿಷನ್ ಮ್ಯಾಗ ಹೊಡಿತಾರ ಇದನ್ನ. ಇದು ನಿಮಿಷ ನಿಮಿಷ ಪಲಸ್ನ್ಯಾಗ ಇರ್ತಾವ್ರಿ ಇವು. ಈ ಖುಷಿಗೋಸ್ಕರ ದಿಂಡಿಂದ್ರಿ ಇದು, ಅದಕ್ಕೋಸ್ಕರ ಮಾಡ್ಯಾರ. ಇದ್ರಾಗ 20 ಜೋಡಿ ಎತ್ತುಗಳಿಗೆ ಕುಡಿಯವ್ರಿ ಇದ್ರಾಗ. ಹಾ, 20 ಹಳ್ಳಿಯಿಂದ ಬಂದಾರಿ. ಒಂದ್ ಹಳ್ಳಿ ವಿರೂಪಾಪುರ ರೀ, ನಿಂಗದಳ್ಳಿ, ಶಿಡ್ಲಬಾವಿ, ಅಲ್ಲಿಂದ ನೀರ್ಲುಟ್ಟಿ, ಮನ್ನಾಪುರ, ಗಾಣದಾಳು, ಅಲ್ಲಿಂದ ಅಷ್ಟು ಹಳ್ಳಿಯಿಂದ ಬಂದಾರ. ಲಿಂಗದಾಳಿ ಅಷ್ಟು ಹಳ್ಳಿಯಿಂದ ಬಂದಾರ. ಸುತ್ತಮುತ್ತ ಹಳ್ಳಿ ಆದೋನ್ಶಿ.
ಏ ಮಾತಾಡಿ, ನೀ ಮಾತಾಡಿ, ಮಾತಾಡಕ್ ಅದಕ್ಕೇನೈತಿ, ಮಾತಾಡ, ನಾವು ಮಾತಾಡಿದ್ವಿ.
ಇಲ್ಲ ಇಲ್ಲ, ರೊಕ್ಕ ಕೊಡಕ್ಕೇನಿಲ್ಲ ಅಂದ್ರ ಮಾಹಿತಿ ಇಲ್ಲ ಅಲ್ರಿ ನಿಮ್ಗೆ.
ಯೂಟ್ಯೂಬ್ನ್ಯಾಗ ಬರ್ತಿ, ಫೇಸ್ಬುಕ್,
ಏ ಸರ, ನಾ ಹೊಸೂರ್ಲಿಂದ ಬಂದಿನ್ರಿ. ಹೊಸಪೇಟ್ಲಿಂದ ಒಂದ್ ಲಗ್ನ ಮುಗಿಸ್ಕೊಂಡ್ ಇಲ್ಲಿ ಒಂದ್ ಲಗ್ನ ಇತ್ತು, ಮುಗಿಸ್ಕೊಂಡ್ ಊರಿಗೆ ಹೊಂಟಿದ್ದೆ. ಇದ್ ನೋಡಕಂತ ಇಷ್ಟಪಟ್ಟು ಬಂದೀನಿ ನಾನು. ನೋಡಕಂತಾನೆ ಬಂದೀನಿ. ನಮ್ಗ್ ಗೊತ್ತಿದ್ದಿಲ್ಲ ಇದ್ರ ಮಾಹಿತಿ. ಏನ್ ಸರ? ಹೊಸೂರ್, yalaburga ತಾಲೂಕು. ಹಾ ಹಾ, ಲಗ್ನಕ್ಕೆ ಹೋಯ್ತಿರಿ, ಜಾಲಪುರದ ಲಗ್ನ ಇತ್ತು ಒಂದು. ನಂಗ್ ಬಹಳ ಖುಷಿ ಅನಿಸ್ತಿದೆ. ಅದಕ್ಕೆ ಈಗ ಇವ್ರು ನಮ್ಮ ಹತ್ತಳ್ಳಿ ಇವ್ರನ್ನ ಕೇಳಿ ಸರ. ಇವ್ರನ್ನ ಇವ್ರು ಒಂದಿಂದ ನಿಮ್ಮ ಎತ್ತ ತಂದಿರೇನ ಅಂದ್ಯಾ? ಇಲ್ಲಪ್ಪ ತಂದಿಲ್ಲ ಅಂದ್ರಿ ಶರಣಪ್ಪರ ಇವ್ರು. ಮತ್ ನಾನ್ ಹಂಗ ನೋಡಕಂತಾನ ಈಗ ಹೊಂಟಿದ್ವಿ, ಓದಾರ್ ಕುಂತೀವಿ ನಾವು ಈಗ.
ನಮ್ಮ ರಾಯಚೂರು ಎತ್ತುಗಳ ಖುಷಿಯಾಗಿ ನೋಡಕ ಬಂದೀವಿ. ರಾಯಚೂರ್ಲಿದ್ರಿ ನೋಡಕ್ಕೆ ಬಂದೀವ್ರಿ. ಹೌದು, ಹಾ, ರಾಯಚೂರಿಂದ ಬಂದೀವಿ ನೋಡ್ರಿ.
ಏ ಬಾಳ ದೂರದಿಂದ ಬಂದ್ ಸರ್.
ಬಾಳ ದೂರದಿಂದ ಬಂದೀವ್ರಿ. ಅಲ್ಲಿಗಾದ್ರೆ ಎತ್ತು ಎಲ್ಲಿ ಏನ್ ಕಟ್ತಾರ ಅಂದ್ರೆ ಅಲ್ಲಿಗೆ ಹೋಗ್ತೀವಿ ನೋಡಾಕ. ನೋಡೋದೇ ನಮ್ದು ಖುಷಿ ಅಂದ್ರೆ ಎತ್ತಂದ್ರೆ ಬಹಳ ಜೀವ ನಮ್ಗ. ಎತ್ತು ನೋಡೋವಾಗ ಬಹಳ ಖುಷಿ ಐತಿ. ಮನೇಲಿದ್ದೆ ನಮ್ಗೆ ಎತ್ತಿಗೆ ರೀ ನಮ್ಮ. ನಾವ್ ಇದೇ ಅಡ್ಡಾಡವ್ರು. ನಮ್ಮ ಸರ್ಕಲ್ನಾಗ ಬಂಡಿ ಚಕ್ರ ಬಂಡಿ ಹಾಕ್ತಿವಿ ನಾವು ಎತ್ತುಗಳಿಗೆ. ನಾವ್ ಅದೇ ಆಟ ಆಡೋವ್ರಿ. ಅದಕ್ಕೆ ಬಂದೀವಿ ನೋಡ್ರಿ, ನೋಡಕ್ ಬಂದ್ವಿ. ನಮಸ್ಕಾರ.
ನಾವು ಪ್ರತಿ ವರ್ಷದಂತೆ ಈಗ ಇದು 4ನೇ ವರ್ಷ ನಾವು ಮಾಡ್ತಾ ಇರೋದು. ಒಂದು ಮನರಂಜನೆ ಎತ್ತಿಗೋಸ್ಕರ ನಾವು ಇಲ್ಲಿ ಊರಲ್ಲೆಲ್ಲರೂ ಕಮಿಟಿ ಕಟ್ಟಿಂದ ಪ್ರತಿ ವರ್ಷದಂತೆ ಈ ವರ್ಷ ನಾವು ಎತ್ತಿನ ಸ್ಪರ್ಧೆ ಇಟ್ಟಿದ್ದೇವೆ. ಆ ಕಾರಣಕ್ಕಾಗಿ ನಮ್ಮ ಊರಲ್ಲಿ ಒಂದು ವಿಶೇಷ.
ನಾವು ಒಂದು ವಿಶೇಷ ಎತ್ತಿಂದ ಸ್ಪರ್ಧೆ ನೋಡೋಣ ಅಂತಂದ್ರೆ ಬಸವಣ್ಣನ ಆಚರಣೆ ಅಂತಂದೇಳಿ ಬಸವ ಜಯಂತಿಯಾಗಿ ಮಾಡ್ತಾ ಇದೀವಿ ಸರ್.
ನಮ್ಮ ಹೆಸರು ಬೀರಪ್ಪ ಸರ್. ನಾವು ಹುಬ್ಳಿಯಿಂದ ಬಂದ್ ಸರ್. ಹುಬ್ಳಿ ಬಂದ್ ಸರ್. ಎತ್ತಿನ ಮೇಲೆ ಭಾರಿ ಪ್ರೇಮ ನಾವು. ಅಲ್ಲಿಂದ ಎತ್ತು ನಾವು ಉಸಿ ಆಡ್ಸಕಂದ್ರೆ ಫುಲ್ ಪ್ರೇಮ. ಅಲ್ಲಿಂದ ನಾವು ಯಾವ ಪಕ್ಷ ಇರಲಕ ನಾವು ನಮ್ಮ ಆಸೆ ಎತ್ತ ನೋಡಕ್ ಬಂದೀವಿ ಸರ್. ಯಾಕಂದ್ರೆ ಫುಲ್ ಖುಷಿ ನಾವು ರೈತರಂದ್ರ ರೈತರ ಮಕ್ಕಳು ನಾವು. ಅದ್ರ ಸಲ ನೋಡಕ್ ಆಸೆ ಐತೆ, ನೋಡಕ್ ಬಂದೀವಿ ಸರ್.
ಆಸೆ ಐತೆ ನೋಡಕ್ ಬಂದಿರಿ?
ಹಾ, ಆಸೆ ಐತೆ ನೋಡಕ್ ರೈತರ ಮಕ್ಕಳು ಆಸೆ ಐತೆ ಎತ್ತು ಮನೆಗೆ ಅದ ಸರ್.
ಮನೆಯಲ್ಲಿ
ನಾಲ್ಕು ಎತ್ತ ಅದ ಸರ್ ನಮ್ಮ.
ಎತ್ತು ಹೆಂಗ್ ಕಾಳಜಿ ಮಾಡ್ತೀರಿ?
ಏ ಫುಲ್ ಆರಾಮ, ಹೊಟ್ಟೆ ಮೇವ್ ಹಾಕ್ತಿವಿ, ಎಲ್ಲ ಗಳೆ ಹೊಡಿತೀವಿ, ಎಲ್ಲ ಮಾಡ್ತೀವಿ ಸರ್.
ಹಾಕ್ಬೇಕಲ್ಲ?
ಅದಕ್ಕೆ ಹಾಕ್ತೀವಿ ಸರ್. ಹಾ, ಅದಕ್ಕೆ ಹಾಕ್ತಿವಿ, ಎಲ್ಲ ಮಾಡ್ತೀವಿ ಸರ್.
ಏನೇನ್ ಹಾಕ್ತೀರಿ?
ಏನೋ ಮುಂಜಾನೆ ಬೆಳಗ್ಗೆ ಒಂದ್ ಎರಡು ಜಲ್ಲಿ ಒಟ್ಟು ಹಾಕ್ತೀವಿ ಸರ್. ಆ ಬೆಳಗ್ಗೆ ಗಳೆ ಬಿಡ್ತೀವಿ. ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಮೇಲೆ ಒಂದ್ ಜಲ್ಲಿ ಒಟ್ಟು ಹಾಕ್ತೀವಿ, ನೀರು ಕುಡಿಸ್ತೀವಿ ಗಳೆ ಹೊಡೆದ ಮೇಲೆ. ಆಮೇಲೆ ನೀರು ಕುಡಿಸಿ ಸ್ವಲ್ಪ ಹಾಕ್ಯಂದ ಮನೆ ಹಿಡ್ಕೊಂಡ್ ಬರ್ತೀವಿ ಮತ್ತೇನ್ರಿ. ಆಮೇಲೆ ಮುಂಜಾನೆ ಬೆಳಗ್ಗೆ ಮತ್ತೆ ಕಾಳು ಇಡ್ತೀವಿ ಸರ್. ಒಂದೊಂದು ಪುಟ್ಟಿ ಕಾಳು, ಉಳ್ಳಿ ಕಾಳು ಇಡ್ತೀವಿ. ಆಮೇಲೆ ಬೇಕಾದ್ರೆ ಉಳ್ಳಿ ಕಾಳು ಇದ್ರೆ ಉಳ್ಳಿ ಇಡ್ತಾರೆ. ಒಬ್ರು ಒಬ್ರು ಏನಂತ ಮೆಕ್ಕೆಜೋಳ ಹಾಕ್ತಾರೆ. ಉಳ್ಳಿ ಬೆಳೆ ಹೊಲಕ್ಕ ಇಲ್ರಿ, ಕುರಿಯರ್ ಬರ್ರ ಹಾಳು ಮಾಡಿ ಹತ್ತಿ ಬಿತ್ತಿ ಮುಡಿ ಬಿಡ್ತಾರೆ. ಉಳಿದ ಉಳ್ಳಿ ನಾವು ಬೇತರ ಬಿಟ್ಟಿರ್ತಾರ. ಮೆಕ್ಕೆಜೋಳ ತಂದು ಮೆಕ್ಕೆಜೋಳ ಹಾಕ ಮೇಸಿ ಮೇಸಿ ನಾವು ಚೆನ್ನಾಗಿ ಎತ್ತು ನೋಡ್ಕೊಂಡು ಹೋಗ್ತೀವಿ ನಾವು. ಎತ್ತಿನ ಮೇಲೆ ಫುಲ್ ಕಾಯ್ತೀವಿ ನಾವು.
ನಾವು ಬೆಳಗ್ಗೆ ಸಜ್ಜಿ ಕುಸ್ತೀವಿ, ಅದ್ರಾಗ ನೆಲ್ಲು ತೌಡ್ ಹಾಕಿ ಮಿಕ್ಸ್ ಮಾಡಿ ಇಡ್ತೀವ್ರಿ. ಅಲ್ಲಿಂದ ಮಧ್ಯಾಹ್ನ ಒಂದ್ ಎರಡು ಜಿಲಿ ಒಟ್ಟ ಹಾಕಿ ನೀರ್ ಕುಡಿಸಿ, ಅಲ್ಲಿಂದ ಸಾಯಂಕಾಲ ಟೈಮ್ ಮನೆ ಹಿಡ್ಕೊಂಡ್ ಬರ್ತೀವಿ. ಹುಲ್ಲು ಐತ್ರಿ ಮನ್ಯಾಗ, ಹುಲ್ಲು ಹಾಕಿ ಮತ್ತೆ ಅಲ್ಲಿಂದ ನೈಟ್ ಮನೇಲಿ ಇರ್ತೀವಿ.
ಮನೇಲಿ ಇರ್ತಾವ.
ಹಾ, ಮನೇಲಿ ಇರ್ತಾವ.
ಏನ್ ಓದ್ತೀಯಪ್ಪ?
ಎಲ್ರು SLC last.
SLC last. ಈಗೇನ್ ಮಾಡ್ತೀರಿ?
ಇವ ರೈತರು.
ರೈತರು. ಏನೇನ್ ಕಲ್ತೀರಿ ಈಗೆಲ್ಲ ರೈತರಾಗಿರಲ್ಲ?
ಹತ್ತಿ ಇಟ್ಟಿವ್ರಿ ಇವಾಗ.
ಅಲ್ಲೋ, ಈಗ ಅದ್ರೊಳಗ ಏನೇನೋ ಇರ್ತದಲ್ಲ, ಕಲಿಯೋದು, ಅರಗೋದು, ಅದು ಬಿತ್ತೋದು, ಅವೆಲ್ಲ ಕಲ್ತಿಯಾ?
ಹಾ, ಎಲ್ಲ ಕಲ್ತೀನಿ.
Very good, thank you. ಒಳ್ಳೆ ಉತ್ತಮ ರೈತರಾಗ್ರಿ.
ಆಯ್ತು.
ರೈತ ಇದ್ದರೇನೆ ಅನ್ನ, ಹೌದಿಲ್ಲ? ಇವತ್ತಿನ ದಿವಸ ದುಡ್ದಿವ ಅಂದ್ರೆ ಏನ್ ಬರುತ್ತೆ?
ಏನ್ ಬರೋದು?
ದುಡಿದ್ರೆ ಏನ್ ಬರುತ್ತೆ? ಏನ್ ಬರಲ್ವಾ?
ರೊಕ್ಕ ಬರ್ತಾರೆ.
ಅದನ್ನೇ ಕೇಳಿದ್ ನಾನು. ದುಡಿದ್ರೆ ಏನ್ ಬರುತ್ತೆ?
ರೊಕ್ಕ ಬರ್ತದೆ.
ದುಡ್ಡು ಬರುತ್ತೆ. ದುಡ್ಡು ತಿನ್ಲಿಕ್ಕೆ ಆಗತ್ತಾ?
ಏ, ಆಗಲ್ರಿ.
ಆದ್ರೆ ದುಡಿದ್ರೆ ದುಡ್ಡು ಬರುತ್ತೆ ನಿಜ, ಆದ್ರೆ ದುಡ್ಡು ತಿನ್ನಕ್ಕಾಗಲ್ಲ.
ರೈತರಿಗೆ
ರೈತ ಬೆಳೆದಿರೋದು ತಿನ್ನಕ್ಕಾಗತ್ತೆ ಅಲ್ವಾ? ಅದಕ್ಕ ರೈತನೇ ಶ್ರೇಷ್ಠ. ನಮಸ್ಕಾರ. ಓಕೆ.
YouTube channel ಯಾವ್ದು?
Life book Kannada ಅಂತ ಹೊಡೀರಿ, ಬರುತ್ತೆ.
ನಾವು ದುಡ್ದು ಅನ್ನ ಎತ್ತು ಎತ್ತು ಎಲ್ಲ ನಾವು ನಮ್ಮ ಎತ್ತು ನಾವು ದುಡ್ದು ಎತ್ತಿನ ಮೇಲೆ ಎತ್ತು ನಾವು ಗಳೆ ಬಿಡ್ತೀವಿ. ನಮ್ಮ ರೈತ ನಮ್ಮ ಎತ್ತು.
ರೈತರ ಬೆನ್ನೆಲುಬು ಬಿರುದು ಪಡೆದಿರ್ತಕ್ಕಂತ ಈ ಬಸವಣ್ಣನ ನಾವು ಏನಾದ್ರೂ ನಾವೇನು ಊಟ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿನ ಉಪಹಾರಕ್ಕ ಬಸವಣ್ಣಗೆ ಹಾಕಿ ಅವರನ್ನು ಬೆಳೆಸ್ಬೇಕು. ಆ ಬಸವಣ್ಣ ನಾವ್ ಹೆಂಗ
ನಾವು ನಮ್ಮ ಉಪವಾಸಕ್ಕೆ ಹೆಂಗೆ ನಮ್ಗೆ ಅದು ಬೇಕು, ಒಂದು ಪದಾರ್ಥ ಅದು ಇದು ಅಂತ ಏನು ಉಣ್ತೀವಲ್ಲ, ಅದೇ ರೀತಿಯಾಗಿ ಆ ಬಸವಣ್ಣನಿಗೆ ಒಂದು ಹತ್ತಿ ಕಾಳು ಆತು, ಒಂದು ಮೆಕ್ಕೆಜೋಳ ಆತು, ಯಾವ್ದೊಂದು ಆ ಫುಡ್ ಅದು ಎತ್ತುಗಳಿಗೆ ಹಾಕಿದರೆ ಅದು ಒಂದು ಮುಂದಿನ ದಿನ ನಾವ್ ಹೇಗೆ ನಾವ್ ಬೆಳಿತೀವಲ್ಲ ಅದೇ ರೀತಿಯಾಗಿ ಆ ಬಸವಣ್ಣನ ಬೆಳೆದು ಅವನು ಈ ರೈತನ ಬೆನ್ನೆಲುಬು ಬಸವಣ್ಣ ಅವನು ಒಂದು ಮೇಲ್ಮಟ್ಟಕ್ಕೆ ಬೆಳಿತಾನೆ ಅನ್ನೋದು ನಂದು ಒಂದು ಆಸೆ.
ಹಬ್ಬ.
ಓಕೆ, ಇವನ್ನ ಹೆಂಗ್ ರೆಡಿ ಮಾಡಿರ್ತೀರಪ್ಪ?
ಇವನ್ನ ಅಲ್ಲೇ ಕಟ್ಟಿ ದಿಂಡು ಹಾಕಿ ಹುಸುಗೆ ಹಾಕ್ತಿವ್ರಿ ಮೇಲೆ. ಇಲ್ಲಿ ಆ ತರ ಇರ್ತತ್ರಿ, ಆ ತರ ಹಾಕಿ ಓಡಿಸಾಡ್ತೀವ್ರಿ.
ಅಲ್ಲ, ಓಡ್ಸಾಡ್ರಿ ಬೇಡ ಅನ್ನಲ್ಲ.
ಹೌದ್ರಿ.
ನನಗೇನಂದ್ರ ಈ ಎತ್ತುಗಳನ್ನ ಹೆಂಗ್ ಸಾಕ್ತೀರಿ ಅಂತ ಕೇಳಿದ್ದು.
ಮೇಸಾಟ್ರಿ ದಿನ ಅವಕ್ಕೆ ಎರಡು ಒಪ್ಪತ್ತು, ಎರಡು ಒಪ್ಪತ್ತು ಕಾಳು ಇಡ್ತೀವ್ರಿ. ಒಟ್ಟು ಮೇವು ಹಾಕಿ ಜೋಪಾನ ಮಾಡ್ತೀವ್ರಿ ಅವ್ನ. ಇವು ಸೋಕೇಸ್ ಮಾಡ್ಯಾರ್ರಿ ಎತ್ನ, ಅವಕ್ಕೆ ಒಂದ್ ಸ್ವಲ್ಪ ಉಲ್ಲಾಸ ಬರ್ತತ್ರಿ. ಹಂಗಾಗಿ ಎತ್ತು ಒಂದ್ ಸ್ವಲ್ಪ ಉಲ್ಲಾಸದಿಂದ ಓಡ್ತಾವ್ರಿ. ಇಲ್ಲಂದ್ರೆ ಎತ್ತು ಒಂದ್ ಸ್ವಲ್ಪ ಇದನ್ ಮಾಡ್ತಾವ.
ನಮಸ್ಕಾರ ಇವ್ರೆ, ಆರಾಮ?
ಆರಾಮ್ ದುರ್ಗಾಪುರಿ.
ಏನ್ ನಿಮ್ ಹೆಸರು? ಹಬ್ಬ ನೋಡಕ್ ಬಂದಿರಿ?
ಹೌದ್ರಿ.
ಹೆಂಗೈತಿ ಹಬ್ಬ?
ಹಬ್ಬ ಚಲೋ ಐತಲ್ರಿ. ಚಲೋ ಐತಲ್ರಿ.
ಎಷ್ಟು ವರ್ಷದಿಂದ ನೋಡಿರಪ್ಪ ನೀವೆಲ್ಲ?
4-5 ವರ್ಷದಿಂದ ನೋಡಿವ್ರಿ.
4-5 ವರ್ಷದಿಂದ. ನೀವು ಆಡಿರಿ ಈ ತರ?
ಆಡಿಲ್ರಿ ನಾವು. ಆಡಿಲ್ರಿ.
ಆಡಿಲ್ಲ.
ಆಡಿಲ್ಲ.
ಯಾಕೆ ಹಿಂಗ್ ಮಾಡ್ತಾರ ಅದ್ರ ಬಗ್ಗೆ ಹೇಳ್ರಿ. ಈ ತರ ಉಸು ಕಟ್ಟಿ ಹಿಂಗ್ ಜಗ್ಗಿಸ್ತಾರಲ್ಲ, ಯಾಕೆ ಹಿಂಗ್ ಮಾಡ್ತಾರ?
ನಮ್ಮದ್ ಮುಂದ್ ನಿಮ್ಮದ್ ಮುಂದ್ ಆಗತ್ತಂತ ಪಂಚಾಯತ್ ಖುಷಿ ಖುಷಿಗೆ.
ನಮ್ಮ ಎತ್ತುಗಳು ಬಲಿಷ್ಠವಾಗಿದಾವು, ನಾವ್ ಹೆಂಗ್ ಸಾಕಿವಿ ನೀವ್ ಹೆಂಗ್ ಸಾಕಿರಿ ಅಂತ ಅನ್ನೋದು.
ನಮ್ಮ ಎತ್ತುಗಳು, ಸಾಕಿರಂತ ಅದ.
ಏ, ಬಾರೋ ಅಣ್ಣ, ಏ, ಬಾರೋ. ಏನ್ರಿ?
ಅಲ್ ಸರ, ಎತ್ ತೆಗೆದ್ ಬಿಟ್ಟಿದ್ರಿ ಸರ, ಈ ಮಾರಕ್ ಕುಂತ ಬಿಟ್ಟಿದ್ರಿ. ಸಾಕ್ತಿದ್ದಿಲ್ಲ ಸರ. ಇದ್ರಲಿದ್ದ ಸರ ಈಗ ಒಂದಿಟ್ಟು ಅದೇ ಡಿಮಾಂಡ್ ಆಗೈತಿ ಸರ. ಡಿಮ್ಯಾಂಡ್ ಬೆಲೆ ಬಂದಿದೆ ಸರ.
ಎತ್ತಿಗೊಂದ್ ಬೆಲೆ ಯಾಕಣ್ಣ?
ದೊಡ್ಡ ಬೆಲೆ ಬಂದೈತ್ರಿ ಈಗ.
ಏನ್ ಬೆಲೆ?
ಈಗ ಬಂಗಾರ ಬೆಲೆಗೆ ಬೆಲೆ ಇಲ್ರಿ, ಎತ್ತಿ ಬಾಳ ಬಸವಣ್ಣ ಬಾಳ ಬೆಲೆ ಐತ್ರಿ ಈಗ.
ಹೌದಿಲ್ಲ? ಯಾಕೆ ಹೇಳು?
ಇದು ಬಸವಣ್ಣ ಪ್ರೇಮ ಸರ.
ಅಲ್ಲೋ ಅಣ್ಣ, ಎತ್ತಿದ್ದದಕ್ಕ ನಾವು ಬದುಕಿ
ನಾವು ಬದುಕಿ ಸರ.
ಬರಲ್ರಿ, ಎತ್ತ ತಂದ್ರ ನೋಡಕ್ ಬರ್ತಾರ ಜನ. ಗಾಡಿ ತಂದ್ರ ಬರಲ್ರಿ, ಎತ್ತ ತಂದ್ರ ನೋಡಕ್.
ಇದಕ್ಕ ಅಲ್ಲ, ಅವಾಗ ಈ ಊರಿಗೆ ರೇಡಿಯೋ ಬಂತಂದ್ರ ಆ ರೇಡಿಯೋ ಹೆಂಗ್ ಆಡುತ್ತ ಅಂತ ನೋಡಕ್ ಹೋಗೋರು.
ಈಗ ಎತ್ತು
ಆಮೇಲೆ ಟಿವಿ ಬಂತು, ಟಿವಿ ಹೆಂಗೈತೆ ಅಂತ ನೋಡಕ್ ಹೋಗೋರು. ಇವತ್ ದಿವ್ಸ ಎತ್ ಹೆಂಗದ ಅಂತ ನೋಡಕ್
ಎತ್ ನೋಡಕ್ ಕಾಲ್ ಬಂದೈತ್ರಿ ಈಗ.
ಹೌದಿಲ್ಲ?
ಹ್ಞೂನ್ರಿ.
ನಿಜ ಅಂತೀರಿ?
ನಿಜ ರೀ.
ಏನ್ ಹೇಳ್ತೀರಿ ಅದ್ರ ಬಗ್ಗೆ ಇವ್ರೆ?
ನಿಜ ಸರ್, ಅದು
ಯುವಕರಾಗಿ ಏನ್ ಹೇಳ್ತೀರಪ್ಪ ನೀವೆಲ್ಲ?
ಬಾಳ ಹೆಮ್ಮೆ ಆಗತ್ ಸರ್ ಈಗ ಇದು ಇವನ್ನೆಲ್ಲ ನಡೆಸಿಕೊಡೋದು ಸರ್.
ನಮ್ಮೂರಾಗ ಹೇಳಿ ಎಲ್ಲರೂ.
ನಮ್ಮ ಎತ್ತು ನಮ್ಮ ರೈತ ಸರ.
ಅಲ್ವಾ?
ಹ್ಞೂ ಸರ್.
ಎತ್ತು ರೈತ ಇದ್ರೇನೆ ಜಗತ್ತು, ಏನಿಲ್ಲ.
ಜಗತ್ತು. ಏನಿಲ್ಲ.
ನಾ ಹೇಳೋ ಮಾತು ನಿಜ ಅಂತೀರಲ್ಲ?
ನಿಜ ಸರ್, ನೀವು ಹೇಳೋ ಮಾತು.
ಹೌದಿಲ್ಲ?
ನಿಜ.
ಇವತ್ತ್ ದಿವ್ಸ ದುಡಿಬಹುದು, ಹೌದಿಲ್ಲಣ್ಣ? ದುಡಿಬಹುದು, ಏನ್ ಬೇಕಾರ ಕೆಲಸ ಮಾಡ್ಕೊಂಡು ಹಣ ಸಂಪಾದನೆ ಮಾಡ್ಬೋದು. ಆ ಹಣ ಸಂಪಾದನೆ ಮಾಡಿರೋ ಹಣದಿಂದ ಏನಾರ ಕೊಟ್ಟು ಖರೀದಿ ಮಾಡ್ಕೊಂಡು ತಿನ್ಬೋದೇ ವಿನಃ ಹಣ ತಿನ್ನಕ್ಕಾಗಲ್ಲ.
ಹ್ಞೂ ಸರ್.
ಆದ್ರೆ ರೈತ ಮಾಡಿರ್ತಕ್ಕಂತ ಉತ್ಪನ್ನವನ್ನ ಇಡೀ ಜಗತ್ತಿಗೆ ಹಂಚಿದ್ರೆ ಜಗತ್ತು ಆರೋಗ್ಯವಾಗಿರುತ್ತೆ, ತಿಂದು ಬದುಕು.
ಹೌದ್ ಹೌದ್ರಿ, ರೈತಲಿದ್ದನ ಅನ್ನ ರೀ.
ಅಂತ ಹಬ್ಬ ಆಚರಣೆ ಮಾಡಕತ್ತೀರಿ, ಖುಷಿ ಇದೆ?
ಖುಷಿ ಐತ್ರಿ.
ಓಕೆ, ಎಷ್ಟ್ ಖುಷಿ ಇದೆ ಅದೊಂಚೂರು ಹೇಳ್ರಲ್ಲ ಯಾರ.
ಹೇಳ್ಕೊಂಡ್ಲಾರ ಅಷ್ಟ್ ಐತ್ರಿ. ಹೇಳ್ಕೊಂಡ್ಲಾರ ಅಷ್ಟ್ ಐತ್ರಿ.
ಏನ್ ನಿಮ್ ಹೆಸರು?
ಕೃಷ್ಣ ಅಂತಾರೆ, ಕೃಷ್ಣ ಅಂತಾರೆ.
ಮತ್ತು ಅವ್ರಿಗೆಲ್ಲ ಇಲ್ಲಿ ಈ ದಿಂಡಿ ಕಲ್ಲಿಗೆ ಕರ್ಕೊಂಡು ನಮ್ಮ ಎತ್ತುಗಳು ಬರೀ ಕಲ್ಲಿಗೆ ಅಷ್ಟೇ ಬರೋದು. ಕಲ್ಲಿನ ದಿಂಡಿ ಆಡ್ತೀವಿ ನಾವು. ಈಗ ಏನಂದ್ರ ನಮ್ಮ ದೋಸ್ತನು ಈರಪ್ಪಣ್ಣ, ನಮ್ಮ ಮೌಲಾ ಸಾಬರು ಎಲ್ಲ ನಮ್ಮ ಅಭಿಮಾನಿಗಳು ಇರ್ತಾರ. ನಮ್ಮ ಬೇಕಾದವರು ನೋಡಕ್ ಬರ್ತಿದ್ದೀವಿ. ಎಲ್ಲಿ ಕಣ ಇದ್ರು ನೋಡಕ್ ಬರ್ತೀವಿ, ಹೋಗ್ತೀವಿ. ಯಪ್ಪ ಚಲೋ ಮೇಸ್ತಾರೆ ಎತ್ತುಗಳು ಇಲ್ಲಿ ದಿಂಡಿಗೆ, ಚೆನ್ನಾಗ್ ಮೇಸ್ತಾರ. ಆಮೇಲೆ ಏನಂದ್ರೆ
ಮನುಷ್ಯರಿಗೆ ಒಂದ್ ಒಪ್ಪತ್ತಿರಕ ಎತ್ತಿ ಮೇಸ್ತವ್ರಿ ನಾವು. ಮನುಷ್ಯರಿಗೆ ಎತ್ತಿ ಮೇಸ್ತವ್ರಿ.
ಪ್ರೇಮನ ಕೃಷ್ಣ ಅವ್ರೆ?
ನಮ್ಮ ಖುಷಿಯಿಂದ ಮೇಸ್ತವ್ರಿ.
ನಿಮ್ ಮನ್ಯಾಗ ಒಂದು ಕೋಟಿ ಗಟ್ಲೆ ರೊಕ್ಕಿದ್ರ ನೀವು ತೋರ್ಸಂಗಿಲ್ಲ. ಒಬ್ಬ ರೈತ ಒಂದ್ ಎತ್ತಂದ್ರ ಒಂದು ದಿನಕ್ಕೆ 10 ಲೀಟರ್ ಹಾಲು ಹೋತಾವ, 10 ಕೆಜಿ ಸಕ್ಕರೆ ಹೋತೈತೆ.
ಅದಕ್ಕ
ಮಂದಿಗೆ ರೀ ಬಂದರಿಗೆ ಚಾ ಕುಡ್ಸಕ ಅಷ್ಟು ಅಭಿಮಾನಿಗಳು ಬರ್ತಾರ, ಅಷ್ಟು ಮಂದಿ ಬರ್ತೈತೆ, ಎತ್ತು ನೋಡಕ್ ಬರ್ತಾರ. ಇವತ್ತಿನ ದಿನ ನಿಮ್ಮ ಟ್ಯಾಕ್ಟ್ರಿ ತಂದ್ರ ನೋಡಂಗಿಲ್ಲ, ನೀನ್ ಕೋಟಿ ಗಟ್ಲೆ ಕಾರ್ ತಂದ್ರ ನೋಡಂಗಿಲ್ಲ, ಅದೇನ್ ನೋಡ್ಲಾರ್ದ ಕಾರ್ ಬಿಡಂತಾರ. ಏನಂದ್ರೆ ಎತ್ತಂದ್ರ ಅಷ್ಟು ಅಭಿಮಾನಿ ನಮ್ಮ koppal ಜಿಲ್ಲಾದಾಗ.
ಅಲ್ಲ ಹಂಗೆ ಇಟ್ಕೋಬೇಡ.
ನಮ್ಮ koppal ಜಿಲ್ಲಾದಲ್ಲಿ ಅಷ್ಟು ಅಭಿಮಾನಿ ಅದಾರ. ಎಲ್ಲಾರು ತಾಯಿ ಒಂದೇ ತಾಯಿ ಮಕ್ಕಳಾಗಿ ನಡೀತಾರ. ನಮ್ಮ ಹೆಸರು ಚಾಂದ್ ಪಾಷ ಅಂತೇಳಿ.
ಚಾನ್ ಪ್ರಸಾದ್, ಚಾನ್ ಪಾಷಾ ಎತ್ತು.
ಚಾಂದ್ ಪಾಷಾ ಮುಲ್ಲಾ ತಾವರೆಗೆರೆ. ಮುಲ್ಲಾ. ನಾನು ಎರಡದ ಸರ್ 5 ವರ್ಷ ನಾವು ಎಲ್ಲಿ ಬಿಟ್ಕೊಟ್ಟಿಲ್ಲ ಕಣ. ಈ ವರ್ಷ ಸ್ವಲ್ಪ ಒಂದು ನಮ್ದು ಗೂಳಿ ವಯಸ್ಸಾಗಿತ್ತು. ನಮಗೇನಿಲ್ರಿ ವಯಸ್ಸು ಹೋದಕ್ಕೆ ನಿನ್ನ ನಾವು ಕೊಟ್ಟಿವಿ. ನಾವು ನೋಡಕ್ ಕುಂತೀವಿ ದಿಂಡ ಆಡ್ಬೇಕಂತೇಳಿ ನಾವು ತರಾರು. ಎಲ್ಲಾರು ಎತ್ತು ಚಲೋ ಮೇಸ್ತಾರ ನಮ್ಮ ಏರಿಯಾದಾಗ ಎಲ್ಲಾರು.
ಸೂಪರ್ ಸೂಪರ್ ಅಣ್ಣ, ನೀವೆಲ್ಲ ಹೆಂಗ್ ಮೇಸ್ತೀರಪ್ಪ?
ನಾವು ಚಲೋ ಮೇಸ್ತೀವಿ.
ಆರಾಮಿದ್ಯಪ್ಪ?
ಆರಾಮ್ರಿ.
ಏನ್ ನಿಮ್ ಹೆಸರು?
ಹನುಮಂತ ರೀ.
ಹನುಮಂತಪ್ಪಣ್ಣ, ಎಲ್ಲಿಂದ ಬಂದಿ?
ನೀರುಳ್ಳಿದ ಬಂದಿರಿ.
ಎತ್ ನೋಡಮ್ಮ.
ಎತ್ತ ನಮ್ಮ
ಏ ಕೃಷ್ಣ, ಸ್ವಲ್ಪ ಇಡ್ಕ ಜರ ಹುಷಾರ್ ಸರ್. ಹಂಗ ಅಲ್ಲಿ ಬಾ, ಅಲ್ಲಿ ಬಂದಿದ್ದ. ಓ ಕೃಷ್ಣ ಅವ್ರು ಬರ್ದಾರ? ಇಲ್ಲ ಇಲ್ಲ, ಏ ಜರ ಯಾ ದೇಖೋ, ಇಲ್ಲ ಇಲ್ಲ ನೋಡು. ಇಲ್ಲಿ ಬೇಡ ಬೇಡ ಬಾ. ಇಲ್ಲ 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 ಇಲ್ಲ, ಇಲ್ಲಿ ಸ್ವಲ್ಪ ಇಲ್ಲಿ ಬಿಸಿಲು ಬಿಡ್ರಿ. ಅಲ್ಲ ಅಲ್ಲ ಬರ್ತೀನಿ. ಬರ್ಬೋದಾ?
ಏನ್ ಮಾಡಲ್ ಬರ್ರಿ.
ಅಲ್ಲ ಇಲ್ಲಿ ಇಲ್ಲಿ ಅಂದ್ರ ಬರ್ತೀನಿ. ಇಲ್ಲಿ ಬಾ, ಇಲ್ಲಿ ಇಲ್ಲಿ. ಇಲ್ಲಿ ಬಾ ಅಣ್ಣ ಚೂರು. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಏನ್ ನಿಮ್ ಹೆಸರು?
ನಮ್ಮ ಹೆಸರು ಗುಂಡಪ್ಪ ಅಂತೇಳಿ.
ಹೇಳ್ರಿ, ಇದು ಎತ್ತಿನ ಹಬ್ಬ ಆಚರಣೆ ಮಾಡಕತ್ತಿರಲ್ಲ, ಇದ್ರ ಬಗ್ಗೆ ನಂಗೆ ಒಂಚೂರು ಹೇಳ್ರಿ.
ಹ್ಞೂನ್ರಿ. ಎತ್ತಿನ ಸ್ಪರ್ಧೆ ನಾವು ಖುಷಿಗೋಸ್ಕರ ಇಟ್ಕೊಂಡಿವ್ರಿ ಇದನ್ನ. ನಮ್ದೆಲ್ಲ ಎತ್ತಿನ ಹಬ್ಬ ರೀ ಇದು.
ಎತ್ತಿನ ಹಬ್ಬ.
ಎತ್ತಿನ ಹಬ್ಬ ರೀ ಇದು. ನಮ್ಮ koppal ಡಿಸ್ಟಿಕ್ ಒಂದನೇ ಸ್ಥಾನ ಐತ್ರಿ ಇವಾಗ ಇದು.
ಎತ್ತುಗಳ ಸ್ಪರ್ಧೆ ಆಚರಣೆ ಮಾಡ್ಲಿಕ್ಕೆ ಉತ್ತರ Karnataka ದೊಳಗ ಈ ಒಂದು ಎತ್ತಿನ ಹಬ್ಬ ಅಂತಂದ್ರೆ ಬಹಳ ವಿಶೇಷ ಆಗ್ಬಿಟ್ಟತಿ ಇವತ್ತಿನ ದಿವ್ಸ.
ಎತ್ತುಗಳ ಸ್ಪರ್ಧೆ ಇದು. ಆಚರಣೆ ಮಾಡಕ್ ಒಂದನೇ ಸ್ಥಾನ ಐತ್ರಿ ನಮಗ್ರಿ. ಹ್ಞೂನ್ರಿ.
ಹೌದಿಲ್ಲ?
ಅದ್ ಏನೈತಂದ್ರ ಸರ, ಬೇರೆ
ಬೇರೆ ಕಡೆಗಿಲ್ಲ, ಬೇರೆ ಕಡೆಗೆ ಕೋಣಗಳನ್ನ ಎಳೆಯುವಂತ ಹಬ್ಬ ಇನ್ನೇನೋ ಮಾಡ್ತಾರೆ.
ಅದು ಫಸ್ಟ್ ಟೈಮ್ ಏನೈತ್ರಿ, ಎತ್ತುಗಳು ಸಾಕಕ್ ನಮ್ಗೆ ಯಾರ ಅಂಜಾಡ್ತಿದ್ರಿ. ಇವಾಗ 2 ಲಕ್ಷ 3 ಲಕ್ಷ ಕೊಟ್ಟು ಒಬ್ಬೊಬ್ರು ಒಂದೊಂದ್ ಎತ್ ಕಟ್ತಾರ ಸರ್. ಬರೀ ಒಂದೊಂದ್ ಸರ್.
ಒಂದಕ್ಕ?
ಒಂದಕ್ರಿ. ಒಂದಕ್ಕೆ 2 ಲಕ್ಷ 3 ಲಕ್ಷ ಕೊಟ್ಟು ತಂದು ಈ ಸ್ಪರ್ಧೆ ನಡೆಸ್ತಾರ ಸರ್.
ಎಲ್ಲಿಂದ ತರ್ತೀರಿ?
ಇದು ಕುಡುಗುಂಟ ಅಮರೇಶ್ವರ ಕಡೆ ತಂದ್ವಿ ಸರ್.
ಅಮರೇಶ್ವರ ಕಡೆಗೆ.
ಲೋಕಾಪುರ ಕಡೆ ಅಲ್ಲಿ ಅಂತಾಪುರ ಅಂತ ಬರ್ತ ಸರ್, ಅಲ್ಲಿ ತಂದ್ವಿ ಸರ್.
ಸೂಪರ್. ಅಲ್ಲ, ಯಾಕಿಷ್ಟು ಅಭಿಮಾನ ಬಂದ್ಬಿಡ್ತು ಎತ್ತುಗಳಿಗೆ ಅಂತ?
ಈ ಎಲ್ಲರಿಗೆ ಅದೊಂದು ಉತ್ಸವ ಹುಟ್ಟಿ ಬಿಡತ್ರಿ ಸರ್.
ಉತ್ಸವ ಆಚರಣೆ ತರ.
ಹಾ ಹಾ, ನಾಂದು ಮುಂದಾಗ್ಬೇಕು ನಿಂದಾಗ್ಬೇಕು ಅಂತ ಅಭಿಮಾನಿಗಳ ಸಾವಿರಾರು ಜನ ಇರ್ತಾರೆ, ಹೋಗ್ತಾರೆ ಸರ್. ಒಂದು ಎತ್ತು ಪ್ರೈಸ್ ಮಾಡಿತಾನ ಸರ್.
ಅಬ್ಬಾಬಾ. ಈಗ ಸದ್ಯಕ್ಕೆ ಇಲ್ಲಿ ಎಷ್ಟು ಜನ ಸೇರ್ಯಾರಪ್ಪ ಇಲ್ಲಿ ಇದು ಎತ್ತುಗಳ ಹಬ್ಬವನ್ನು ನೋಡಕ?
ಒಂದ್ 10,000 ಜನಸಂಖ್ಯೆ ಐತಿ ಸರ್.
10,000 ಜನ.
10,000 ಜನ ಐತ್ರಿ.
ಇಷ್ಟು ಜನ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಊಟದ
ಊಟದ ವ್ಯವಸ್ಥೆ ಈ ಊರ ಇರ್ತಾರ ಸರ್, ಕಮಿಟಿಯವ್ರು ಮಾಡಿರ್ತಾರ ಸರ್.
ಅವರೆಲ್ಲ ಈ ಊರಿನವರೇ ಮಾಡಿರ್ತಾರೆ.
ಮಾಡಿರ್ತಾರೆ. ಊರಿನವ್ರು ಮಾಡಿರ್ತಾರೆ.
ಬಂದವ್ರಿಗೆ ಬೇರೆ ಹಳ್ಳಿಯಿಂದ ಬಂದ
ಬಂದವ್ರಿಗೆ. ನೀರಿನ ವ್ಯವಸ್ಥೆ ಇರ್ತಾ, ಊಟದ ವ್ಯವಸ್ಥೆ ಇರ್ತಾ ಸರ್. ಏನೋ ಸಮಸ್ಯೆ ಆಲಾರ್ದಾಗ ನೋಡಿಕೊಳ್ತಾರ ಸರ್.
ಇಷ್ಟೆಲ್ಲಾ ಇದೆ ಇದರಿಂದ.
ಹ್ಞೂ ಸರ್.
ಏನ್ರಿ ಇದು ಎತ್ತ ಅಂದ್ರನ ಈಗ ಹಿಂದಕ ನನಗ ಆಶ್ಚರ್ಯ ಅನ್ಸುತ್ತ.
ಹ್ಞೂ ಸರ್.
ನಾನು ಚಿಕ್ಕವನಿದ್ದಾಗ ನಮ್ಮ ಪಕ್ಕದ ಹಳ್ಳಿಯವರು ಒಂದ್ ಟಿವಿ ತಂದಿದ್ರು, ಅಥವಾ ಆ ಒಂದು ಪಕ್ಕದ ಊರಿಗೆ ಒಂದು ರೇಡಿಯೋ ಇದು ಬಂದಿತ್ತು, ಬಸ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಗಿನ ಕಾಲದಾಗ ಟಿವಿ, ರೇಡಿಯೋ, ಬಸ್ ಬಂದ್ರ ನೋಡಕ್ ಹೋಗಾರ ಅವನ್ ಹೆಂಗದವ ಅಂತಂದು. ಇವತ್ ನೀವು ಎತ್ ಹೆಂಗದವ ಅಂತ ನೋಡಕ್ ಕಾಲ ಬಂದ್ಬಿಟ್ಟಲ್ಲ ಅಂತ.
ಈಗ ಒಂದ್ ಯಾರ ಒಂದ್ ಎತ್ ತಗೊಂಡ್ ಬಂದಾರ ಅಂತಂದ್ರೆ ಒಂದ್ ತಿಂಗಳ ಏಕ ಏಕ ಬರ್ತಾರೆ ಜನ ನೋಡಕ್ರಿ. ಕಣಕ್ ಹೋಗ್ಲಿಕ್ಕಂದ್ರ ಏಕ ಬರ್ತಾರೆ, ಕಣಕ್ ಹೋಯ್ತಂದ್ರ ಕಣದಾಗರ ನೋಡ್ತಾರೆ ಜನ ಮುಗಿ ಬಿದ್ದು.
ಇವನ್ನೆಲ್ಲ ಎಷ್ಟು ದಷ್ಟಪುಷ್ಟವಾಗಿದಾವಲ್ಲ, ಇವನ್ನೆಲ್ಲ ಹೆಂಗ್
ಅದಕ್ ಆ ತರ ಫುಡ್ ಹಾಕ್ತಿವ್ರಿ ಅದಕ್ಕ.
ಏನದು ಫುಡ್?
ಫುಡ್ ಮೆಕ್ಕೆಜೋಳ ಹಾಕ್ತಿವ್ರಿ, ಹತ್ತಿ ಕಾಳು ಹಾಕ್ತಿವ್ರಿ. ಮತ್ತೆ ನಮ್ಮ ಕಡೆ ಉಳ್ಳಿ ನುಚ್ಚು ಅಂತ ಸಿಗತ್ರಿ.
ಉಳ್ಳಿ ಅದು ಸ್ಪೆಷಲ್ ಅನ್ನ.
ಉಳ್ಳಿ, ಉಳ್ಳಿ ನುಚ್ಚು ಸ್ಪೆಷಲ್ ರೀ.
ಗಟ್ಟಿ ಆಹಾರ.
ಗಟ್ಟಿ ಆಹಾರ ರೀ.
ಬಾರೋ ಅಣ್ಣ, ಗಟ್ಟಿ ಓಕೆ, ಹೇಳ್ರಿ ಇನ್ನೊಂಚೂರು ಏನ ಎತ್ತಿನ ಬಗ್ಗೆ. ಸಿಂಗಾರ ಎಲ್ಲ ಹೆಂಗ್ ಮಾಡ್ತೀರಿ, ಅವನ್ನೆಲ್ಲ ಹೆಂಗ್ ರೆಡಿ?
ಅದು ಅಭಿಮಾನಿಗಳ ಸಂತೋಷಕ್ಕೆ ಸರ್ ಹೆಸರು ಬರೆಯೋದು. ಅಭಿಮಾನಿಗಳಿಗೆ ಹೆಸರು ನಮ್ಗ ಅಷ್ಟ ಗೊತ್ತಿರುತ್ತೆ ಸರ್, ಅಭಿಮಾನಿಗಳಿಗೆ ಗೊತ್ತಾಗಲ್ಲ ಸರ್ ಹೆಸರು.
ಏನ್ ನಿಮ್ಮ ಈ ಎತ್ತಿನ ಹೆಸರು?
ಈ ಎತ್ತಿನ ಹೆಸರು ಕ್ರಾಂತಿ ಸರ್.
ಕ್ರಾಂತಿ.
ಕ್ರಾಂತಿ. ಅದ್ರ ಹೆಸರು ಮೈಲಾರಿ ಸರ್.
ಇದು ಕ್ರಾಂತಿ, ಇದು ಮೈಲಾರಿ.
ಮೈಲಾರಿ ಸರ್. ಅದಕ್ಕೆ ಹೆಸರು ಬರ್ದ್ ಬಿಟ್ರ ಅಭಿಮಾನಿಗಳಿಗೆ ಇದು ಮೈಲಾರಿ, ಇದು ಕ್ರಾಂತಿ ಅಂತ ಗೊತ್ತಿರ್ಲಾರ ಸಂತೆ ಗೊತ್ತಾಗ್ಬಿಡುತ್ತೆ ಸರ್.
ನಿಮ್ ಎತ್ತುಗಳು ಈಗ ಫೇಮಸ್ ಆಗ್ಬಿಟ್ಟವು.
ಹ್ಞೂ ಸರ್. ಹ್ಞೂ ಸರ್.
ಕ್ರಾಂತಿ ಬಂದಿಲ್ಲನ ಮೈಲಾರಿ ಬಂದಿಲ್ಲನ ಅಂತ ಕೇಳ್ತಾರೆ.
ಅಂತ ಕೇಳ್ತಾರ ಸರ್. ಅದಕ್ಕೋಸ್ಕರ ಹೆಸರು ಬೆಳ್ಕೊಂಡ್ ಬರ್ಕೊಂಡ್ ಬಂದಿರ್ತೀವಿ ಸರ್.
ಸೂಪರ್.
ಗೊತ್ತಾಗ್ಲಾರ್ದ್ರಿಗಿನ ಗೊತ್ತಾಗುತ್ತೆ ಸರ್ ಅದು.
ಓಕೆ ಓಕೆ, thank you ಅಣ್ಣ.
Thank you sir.
ಚೆನ್ನಾಗಿ ಒಳ್ಳೆ ಮಾಹಿತಿ ನೀಡಿದ್ರಿ.
ಹ್ಞೂ.
Thank you Krishna ಅಣ್ಣ. ಕೃಷ್ಣ.